ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎಂಟು ತಿಂಗಳಾದರೂ ಯಾವುದೇ ರೀತಿಯ ಅಭಿವೃದ್ಧಿ ಆಗಿಲ್ಲ. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಯ ಬಗ್ಗೆ ಸರ್ಕಾರ ಶ್ವೇತಪತ್ರ ಹೊರಡಿಸಲಿ ಎಂದು ಬಿಜೆಪಿ ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷ ಶಿವರಾಜ್ ಪಾಟೀಲ್ ರದ್ದೇವಾಡಗಿ, ನಗರ ಜಿಲ್ಲಾಧ್ಯಕ್ಷ ಚಂದು ಪಾಟೀಲ್, ಮಾಜಿ ಶಾಸಕ ದತ್ತಾತ್ರೇಯ ಪಾಟೀಲ್ ರೇವೂರ್ ಆಗ್ರಹಿಸಿದರು.
ಕಲಬುರಗಿ ನಗರದ ಬಿಜೆಪಿ ಪಕ್ಷದ ಕಚೇರಿಯಲ್ಲಿ ಇಂದು ಜಂಟಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮಾತನಾಡಿದ ಅವರು, ಸೋಮವಾರ ಕಾಂಗ್ರೆಸ್ ಮುಖಂಡರು ತಮ್ಮ ಕಾರ್ಯಕರ್ತರು ಬಿಜೆಪಿ ಕಚೇರಿ ಮುಂದೆ ಕಲ್ಯಾಣ ರಥ ತಂದು ನಿಲ್ಲಿಸಿದ್ದಕ್ಕೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಪಕ್ಷದ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ನಮ್ಮ ಪ್ರಶ್ನೆಗೆ ಉತ್ತರ ನೀಡಿ ಎಂದು ಕಾಂಗ್ರೆಸ್ ಶಾಸಕರಿಗೆ ಮನವಿ ಸಲ್ಲಿಸಿದ್ದೇವೆ. ನಮ್ಮ ಪ್ರಶ್ನೆಗೆ ಉತ್ತರ ನೀಡದೆ ನಾವು ಯಾರು ಇಲ್ಲದೆ ಇದ್ದ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರು ಮತ್ತು ಕಾರ್ಯಕರ್ತರು ಜಿಲ್ಲಾ ಉಸ್ತುವಾರಿ ಸಚಿವರ ಕುಮ್ಮಕ್ಕಿನಿಂದ ಪಕ್ಷದ ಕಚೇರಿಯ ಮುಂದೆ ಬಾಡಿಗೆ ವಾಹನ ತಂದು ನಿಲ್ಲಿಸಿ ಅಸಂವಿಧಾನಿಕ ಪದ ಬಳಕೆ ಮಾಡಿದ್ದಾರೆ ಎಂದು ಆರೋಪಿಸಿದರು. ಅವರಿಗೆ ದಮ್ಮಿದ್ರೆ, ತಾಕತ್ತಿದ್ರೆ ಎಂಟು ತಿಂಗಳ ಅವಧಿಯಲ್ಲಿ ಏನೇನು ಅಭಿವೃದ್ಧಿ ಮಾಡಿದ್ದೆ ಮಾಡಿದ್ದೆವು ಎಂಬುದರ ಕುರಿತು ಶ್ವೇತ ಪತ್ರ ಹೊರಡಿಸಲಿ ಎಂದು ಆಗ್ರಹಿಸಿದರು. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎಂಟು ತಿಂಗಳಾದರೂ ರಸ್ತೆ, ನೀರು, ಆರೋಗ್ಯ ಕ್ಷೇತ್ರ ಸೇರಿದಂತೆ ಯಾವುದೇ ಅಭಿವೃದ್ಧಿ ಕೆಲಸ ಮಾಡಿಲ್ಲ. ನಮ್ಮ ಸರ್ಕಾರದ ಅವಧಿಯಲ್ಲಿ ನಡೆದ ಕೆಲಸಗಳನ್ನು ಉದ್ಘಾಟನೆ ಮಾಡುತ್ತಿದ್ದಾರೆ ಹೊರತು ಇವರ ಸಾಧನೆ ಶೂನ್ಯ ಎಂದರು.
ಅಧಿಕಾರಕ್ಕೆ ಬಂದ ನಂತರ ಸ್ವಲ್ಪ ಸಮಯಾವಕಾಶ ನೀಡುವುದು ನಮ್ಮೆಲ್ಲರ ಕರ್ತವ್ಯ. ಅದರ ಮೇಲೆ ನಾವು ಆರು ತಿಂಗಳುಗಳ ಕಾಲ ಒಂದು ಸಮಕ ಸಮಯಾವಕಾಶ ಕಾಂಗ್ರೆಸ್ ಪಕ್ಷ ಸರ್ಕಾರ ಬಂದ ಮೇಲೆ ಯಾವ ರೀತಿ ಕೆಲಸ ಮಾಡ್ತದೆ, ಯಾವ ರೀತಿಯಾದ ಅಭಿವೃದ್ಧಿ ಕಾರ್ಯ ಮಾಡ್ಬೋದು ಅಂತ ಅಂದ್ಕೊಂಡು ನಾವು ನೋಡ್ತಾ ಇದ್ವಿ. ಅಧಿಕಾರ ಬಂದ ಎಂಟು ತಿಂಗಳಾದರೂ ಕೂಡ ಇವತ್ತಿಗೂ ಕೂಡ ಒಂದು ರಸ್ತೆ ಆಗಿರ್ಬೋದು, ಒಂದು ನೀರಿನ ಸಮಸ್ಯೆ ಆಗಿರ್ಬೋದು, ಮತ್ತು ಒಂದು ಆರೋಗ್ಯದಲ್ಲಿ ಆರೋಗ್ಯದ ಕ್ಷೇತ್ರದಾಗಿರ್ಬೋದು, ಯಾವುದೇ ಒಂದು ಕೆಲಸ ಕಾರ್ಯಗಳ ಇವರಿಂದ ಮಾಡಲಿಕ್ಕೆ ಆದ ಸಂದರ್ಭದ ಆಗದ ಆಗದೇ ಇರೋ ಸಂದರ್ಭದಲ್ಲಿ ನಮ್ಮ ರಾಜ್ಯ ನಾಯಕರಾದಂಥ ನಮ್ಮ ಅಧ್ಯಕ್ಷರಂಥ ಸನ್ಮಾನ್ಯ ಬಿ ವೈ ವಿಜೇಂದ್ರ ಒಂದು ಆದೇಶದ ಮೇರೆಗೆ ನಮ್ಮೆಲ್ಲ ನಾಯಕರು ಸೇರಿಕೊಂಡು ಇವತ್ತು ಕಾಂಗ್ರೆಸ್ ಪಕ್ಷದ ಶಾಸಕರಿಗೆ ಉತ್ತರ ನೀಡಬೇಕಂತ ತಪ್ಪ ನಮ್ಮ ನಮ್ಮ ಪ್ರಶ್ನೆಗಳಿಗೆ ಉತ್ತರ ನೀಡಬೇಕಂತನ್ನುವ ಒಂದು ಅಭಿಯಾನದ ಅಡಿಯಲ್ಲಿ ನಾವೆಲ್ಲರೂ ಸೇರಿಕೊಂಡು ಇವತ್ತು ನಾವು ಯಾವುದೇ ಪ್ರತಿಭಟನೆ ಕೂಡ ಅವರ ಅವರ ಮನೆ ಹತ್ರ ಹೋಗಿ ಆಗಿರ್ಬೋದು, ಅವರ ಕಚೇರಿಯಲ್ಲಿ ನಾವು ಪ್ರತಿಭಟನೆ ಮಾಡಲಿಲ್ಲ. ಒಂದು ವಿರೋಧ ಪಕ್ಷದ ಒಂದು ಜವಾಬ್ ಜವಾಬ್ದಾರಿ ಸ್ಥಾನದಲ್ಲಿರುವಂಥ ನಾವೆಲ್ಲರೂ ನಾಯಕರು ಸೇರಿಕೊಂಡು ಅವರಿಗೆ ಮನವಿ ಸಲ್ಲಿಸುವಂಥ ಕೆಲಸ, ನಮ್ಮ ಜನರ ಸಮಸ್ಯೆಗಳು ಇವತ್ತು ಜನಪ್ರತಿನಿಧಿಗಳ ಗಮನ ತರಬೇಕಾದಂಥ ಕರ್ತವ್ಯ ನಮ್ಮ ಮೇಲಿರುವುದರಿಂದ ನಮ್ಮ ಒಂದು ಒಂದು ಜವಾಬ್ದಾರಿಯುತವಾದಂಥ ಒಂದು ವಿರೋಧ ಪಕ್ಷವಾಗಿ ನಾವು ಕೆಲಸ ಮಾಡಬೇಕಾಗಿರೋದ್ರಿಂದ ನಾವೆಲ್ಲರೂ ಸೇರಿಕೊಂಡು ಅವರಿಗೆ ಮನವಿ ಸಲ್ಲಿಸುವಂಥ ಕೆಲಸ ನಾವು ಮಾಡಿದ್ದೀವಿ. ಯಾವುದೇ ಒಂದು ಹೋರಾಟ, ಪ್ರತಿಭಟನೆ, ಧಿಕ್ಕಾರ ಆ ರೀತಿಯಾದಂಥ ಕಾರ್ಯಕ್ರಮ ಯಾವುದು ಕೂಡ ನಾವು ಹಮ್ಮಿಕೊಂಡಿಲ್ಲ. ಸೌ ಒಂದು ಸೌಜನ್ಯಯುತವಾಗಿ, ಒಂದು ಜವಾಬ್ದಾರಿಯುತವಾಗಿ ಅವರ ಕಚೇರಿಗಳಿಗೆ ಹೋಗಿದ ಮುಖಾಂತರ ಅವರ ಮನೆಗೆ ನಾವು ಮೊದಲನೇದಾಗಿ ಅವರ ಮನೆಗಳಿಗೆ ಅವರಿಗೆ ಕರೆ ಮಾಡಿ ಅವರ ಆಪ್ತ ಸಿದ್ಧ ಸಿಬ್ಬಂದಿಗೆ ನಾವು ಕರೆ ಮಾಡೋದ್ರ ಮುಖಾಂತರ ನಾವು ಬರ್ತಾ ಇದ್ದೀವಿ. ಮನವಿ ಸಲ್ಲಿಸಲಿಕ್ಕೆ ತಮ್ಮ ಜೊ ತಮ್ಮ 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 ಜೊತೆ ನಾವು ಕುಂತು ಮಾತಾಡಬೇಕಾಗಿದೆ ಅಂತ ಅನ್ನೋ ಸಂದರ್ಭದಲ್ಲಿ ಸೌಜನ್ಯಕ್ಕಾದರೂ ಆ ಶಾಸಕರುಗಳು ಅವ್ರ ಮನೆಯಲ್ಲಿರಲಿಲ್ಲ, ಕಚೇರಿ ಕಚೇರಿಗಳಲ್ಲೂ ಕೂಡ ಇರಲಿಲ್ಲ.
ನಾವು ಅಲ್ಲಿರುವಂಥ ಸಿಬ್ಬಂದಿಗೆ ನಮ್ಮ ಮನವಿ ಪತ್ರಗಳನ್ನು ಅವರಿಗೆ ಸಲ್ಲಿಸುವ ಮುಖಾಂತರ ನಮ್ಮ ಕರ್ತವ್ಯವನ್ನು ನಾವು ಮಾಡಿದ್ವಿ. ಅದೇ ಒಂದು ಏನು ಇವರಿಗೆ ವಿರೋಧ ಪಕ್ಷದಲ್ಲಿರುವಂಥವ್ರು ಪ್ರಶ್ನೆ ಮಾಡಬಾರ್ದು. ಸಾವಿರ ಒಂದು ಯಾವ ರೀತಿ ಕಲಬುರಗಿಯಲ್ಲಿ ಆಡಳಿತ ಮಾಡ್ತಾ ಇದ್ದಾರಪ್ಪ ಅಂತಂದರೆ, ಇವತ್ತು ಉಸ್ತುವಾರಿ ಮಂತ್ರಿಗಳ ಜ ಉಸ್ತುವಾರಿ ಮಂತ್ರಿಗಳಿಂದ ಹಿಡಿದು ಶಾಸಕರವರೆಗೆ ಯಾರು ಇವರವರಿಗೆ ಜನಪರವಾಗಿ ಪ್ರಶ್ನೆ ಕೇಳ್ತಾರೆ ಅವರೆಲ್ಲರೂ ಕೂಡ ಅವರ ಕಣ್ಣಿಗೆ ಒಂದು ರಾಕ್ಷಸ ರೀತಿಯಲ್ಲಿ ನೋಡುವಂಥ ಪ್ರಕ್ರಿಯೆ ಇವತ್ತು ಕಾಂಗ್ರೆಸ್ ಪಕ್ಷ ಇವತ್ತು ಹುಟ್ಟು ಹಾಕಿದೆ ನಮ್ಮ ಕಲ ಕಲಬುರಗಿ ಜಿಲ್ಲೆಯಲ್ಲಿ. ಎಂದೂ ಕೂಡ ಈ ರೀತಿಯಾದಂಥ ಒಂದು ತುಘಲಕ್ ತುಘಲಕ್ ಆಡಳಿತ ನಮ್ಮ ಜಿಲ್ಲೆಯಲ್ಲಿ ಎಂದೂ ಕೂಡ ಇರಲಿಲ್ಲ. ಯಾಕಂದರೆ ವಿರೋಧ ಪಕ್ಷದವರಿಗೆ ಜನರ ಪರವಾಗಿ ದನಿ ಎತ್ತುವಂಥ ಒಂದು ಹಕ್ಕು ಇವತ್ತು ನಮ್ಮ ಬಾಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಸಂವಿಧಾನದಿಂದ ನೀಡಿದ್ದಾರೆ. ಅದೇ ಒಂದು ಉದ್ದೇಶ ಇಟ್ಟುಕೊಂಡು ಇವತ್ತು ನಿನ್ನೆ ಕಾಂಗ್ರೆಸ್ ಪಕ್ಷ ಆಡಳಿತದಲ್ಲಿರುವಂಥ ಕಾಂಗ್ರೆಸ್.
ಬಿ ವೈ ವಿಜೇಂದ್ರ ಅಣ್ಣವರು ಆದೇಶ ಮ್ಯಾಗ ಏನು ನಾವೆಲ್ಲ ಲೀಡರ್ಸ್ಗಳು ಅಪ್ಪುಗೌಡ್ರ ನೇತೃತ್ವನಾಗ, ನಮ್ಮ ಶಿವರಾಜ್ ರದ್ದೇವಾಡಿ ಅನ್ನೋರ ನೇತೃತ್ವನಾಗ ಎಲ್ಲ ಲೀಡರ್ಸ್ ಕಲ್ತು ಹೋಗಿ ಎಲ್ಲ ಎಮ್ ಎಲ್ ಎ ಅವ್ರ ಮನೆಗೆ ಹೋಗಬೇಕು, ಶಾಂತಿ ರೀತಿಲಿಂದ ಹೋಗಿ ಮೆಮೊರಂಡಮ್ ಸಲ್ಲಿಸಿ ಬರ್ಬೇಕಂತಂತೇಳಿ ಆ ಆದೇಶ ಪ್ರಕಾರ ನಾವು ಅಪ್ಪುಗೌಡರು, ಶಿವರಾಜ್ ರದ್ದೇವಾಡಿಯರು ಎಲ್ಲೋ ಹೋಗಿ ಮತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿಯಾದ ಪಿ ರಾಜೀವ್ ಅವ್ರು ಹೇಳಿರೋರು, ಹೆಚ್ಚಿಗೆ ಜನನೂ ಹೋಗ್ಬೇಡ್ರಿ ಅಲ್ಲಿ, ಹೆಚ್ಚಿಗೆ ಕೂಗ್ಬೇಡ್ರಿ, ಏನು ಗದ್ದಲ ಮಾಡಬೇಡ್ರಿ, ವೆರಿ ಸಿಸ್ಟಮೆಟಿಕ್ ಆಗಿ ಒಳ್ಳೆಯ ರೀತಿಯಿಂದ ಮಾಡಂತಂತ ಹೇಳಿ ಆ ಆದೇಶದಿಂದ ನಾವು ಮಾಡಿ ಬಂದಿದ್ದೆವು. ಅದೇ ಥರ ನಿನ್ನೆ ಬೆಳಗ್ಗೆ ನಮಗೆ ಗೊತ್ತಾಯ್ತು, ಒಂದಿಷ್ಟು ಪೊಲೀಸ್ ಜನ ಫೋನ್ ಹಚ್ಚಿದ್ರು ನಮಗೆ, ನೀವೇನು ಬರ್ತಾ ಇದ್ದೀರೇನು ನಿಮ್ಮ ಪಾರ್ಟಿ ಆಫೀಸಿಗೆ ಅಂತ ಹೇಳಿ. ನಾವು ಹೇಳಿದ್ರು ನಮ್ದೇನು ಯಾವತ್ತೂ ಮೀಟಿಂಗ್ ಇಲ್ಲ, ಏನೂ ಇಲ್ಲ, ಇವತ್ತೇನು ನಾವು ಬರ್ತಾ ಇಲ್ಲ. ಅವ್ರು ಹೇಳಿದ್ರು ಇಲ್ಲ, ಕಾಂಗ್ರೆಸ್ ಅವ್ರು ಏನೋ ರಥ ತೊಗೊಂಡು ಬಂದಿದ್ದಾರೆ, ಇಲ್ಲೆಲ್ಲ ಸಿಕ್ಕಾಪಟ್ಟೆ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ, ಜನಕ್ಕೆ ತೊಂದರೆ ಆಗ್ತಾ ಇದೆ, ತಾವು ಯಾರು ಬರ್ತೀರಂತೇಳಿ. ನಾ ಇದು ನಮ್ಗೆ ಯಾರಿಗೂ ಕಾಲ್ ಮಾಡಿಲ್ಲ ಅಂತಂತೇಳಿ ತಕ್ಷಣ ನಮ್ಮ ಅಧ್ಯಕ್ಷರೇನು ಕೇಳ್ದ ಮತ್ತು ಅಪ್ಪುಗೌಡ್ರೇನು ಕೇಳ್ದ, ನಮ್ಗೇನು ಕರೆದಿಲ್ಲ ಅವರು. ನಾವು ಅವ್ರ ಕಚೇರಿಗೆ ಅವ್ರ ಮನೆಗೆ ಹೋಗ್ಬೇಕಂತಂದ್ರೆ ಅವ್ರ ಎಲ್ಲ ಪಿ ಎಗೆ ಫೋನ್ ಹಚ್ಚಿ ವಿನಂತಿ ಮಾಡ್ಕೊಂಡಿದ್ದೇವೆ, ಎಲ್ಲರಪ್ಪ ಶಾಸಕರುಗಳು ಅವರೇ ಪರೇಶಾನ್ ಆಗ್ಯಾರ, ಇವರಿಬ್ರು ಯಾಕೆ ಹೊಂಟಾರ ನಂಬಲ್ಲ ಅಂತಂತೇಳಿ. ಅವ್ರ ಒಟ್ಟ ನಮಗೆ ನೀನು ಯಾರೂ ಕಾಲ್ ಮಾಡಿಲ್ಲ, ನೀನು ಬಂದು ಒಂದು ರಥಯಾತ್ರೆ ಅಂತಂತೇಳಿ ನಾವೊಂದೇನೋ ತಿಳಿದೆವು.
ನವಜೀವನ ಬ್ಲಡ್ ಸೆಂಟರ್ ಕಲಬುರಗಿ. ಕಲಬುರಗಿ ಜಿಲ್ಲೆಯ ಬೃಹತ್ ಬ್ಲಡ್ ಬ್ಯಾಂಕ್ ನವಜೀವನ ಬ್ಲಡ್ ಸೆಂಟರ್ನಲ್ಲಿ ಎಲ್ಲ ಗ್ರೂಪ್ನ ರಕ್ತದ ಜೊತೆಗೆ S D P, P R P, R D P, F F P, platelets twenty four into seven ಲಭ್ಯ. ಕಲಬುರಗಿ ಜಿಲ್ಲೆಯ ಎಲ್ಲ ಆಸ್ಪತ್ರೆಯ ಬಾಗಿಲಿಗೆ ತುರ್ತು ಸೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಓಲ್ಡ್ ಆರ್ಟಿಒ ಕಚೇರಿ, ಎಎಸ್ಎಂ ಆಸ್ಪತ್ರೆ ಹತ್ತಿರ, Kalaburagi. Mobile number eight one four seven seven nine six four five four ಮತ್ತು zero eight four seven two two four double zero double six two four zero double six.